ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಏಳುವರೆಗೆ ಅದ್ರಿ ಮುಂಜಾನೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಚಾ ಅದೆಲ್ಲ ಆಗ್ಯದ. ಯಜಮಾನ್ರು ಭೀ ಚಾ ಕುಡ್ದ ಬಿತ್ಲಕ್ಕೆ ಹೋಗ್ಯಾರಿ ಅವ್ರು. ಯಾಕಂದ್ರೆ ಬಿತ್ತವ್ ನಡ್ದಾವಲ್ರಿ, ಅದಕ್ಕೆ ಯಜಮಾನ್ರು ಬಿತ್ಲಕ್ಕೆ ಹೋಗ್ಯಾರ. ಈಗ ಸಮ್ಮಗ ಸಾಲಿಗೆ ಬೇರೆ ರೆಡಿ ಮಾಡ್ಬೇಕ್ರಿ. ಹ್ಞೂ ಸಮ್ಮಗ ಸಾಲಿಗೆ ಇವತ್ತಂತಂದ್ರೆ ಭಾಳಷ್ಟ ಇದು ಕುಂತವ್ರಿ, ಚಪಾತಿಗಳು ಕುಂತವ್ರಿ. ಅದಕ್ಕೆ ಚಪಾತಿ ಅವಲ್ರಿ, ಅದ ಚಪಾತಿದ ಖಾರ ಚಕೋಲಿ ಮಾಡ್ಬೇಕಲ್ಲತ್ತೀನಿ ರೀ ಚಪಾತಿದು. ಯಾಕಂದ್ರೆ ಮತ್ತೆ ಯಜಮಾನ್ರು ಭೀ ಊಟಕ್ಕೆ ಬರಂಗಿಲ್ಲ ಏನಿಲ್ಲ ರೀ. ಯಾಕಂದ್ರೆ ಬಿತ್ಲಕ್ಕೆ ಹೋತಾರಲ್ರಿ, ಚಂತನ ಅವರ ಪುರ್ಸತಿಗೆ ಇರಂಗಿಲ್ಲ ರೀ ಅವ್ರಿಗೆ, ಊಟ ಸಮೇತ ಮಾಡಂಗಿಲ್ಲ ರೀ ಅವ್ರು. ಒಂದೊಂದು ದಿವ್ಸ ಹಂಗೆ ಬಿತ್ತಾವ ಇರ್ತಾವಲ್ರಿ. ಅದ್ರ ಸಲಕ ಅವ್ರೇನು ಬಂದ್ರೆ ಬರ್ತಾರೆ ಊಟಕ್ಕೆ, ಇಲ್ರಿ ಇಲ್ಲ. ಅದಕ್ಕೆ ನಮ್ಗಷ್ಟ ಅದೇ ಚಕೋಲಿ ಮಾಡಿದ್ರಾಯ್ತು ಚಪಾತಿದು ಅಂತ ಹೇಳಿ ಅನ್ಕೊಂಡ ಚಪಾತಿದು ಚಕೋಲಿ ಮಾಡ್ತೀನಿ ರೀ. ಖಾರ ಚಕೋಲಿ ಒಂದಿಟ್ಟು ನಮಗೆ. ಈಗ ಸಮ್ಮಗ್ ಬೇರೆ ರೆಡಿ ಮಾಡ್ಬೇಕ್ರಿ. ಮೊದ್ಲು ಖಾರ ಚಕೋಲಿ ಮಾಡಿಟ್ಟ ಸಮ್ಮಗ್ ರೆಡಿ ಮಾಡ್ತೀನಿ ರೀ ಸಾಲಿಗೆ. ಈಗ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸ್ವೆ ಹಾಕೀನಿ ರೀ. ಚಟಪಟ ಅಂತ ಸಿಟಿಬೇಕು ರೀ ಸಾಸ್ವೆ. ಈಗ ಹಣ್ಣಾಗಿ ಮೆಣಸಿನ್ಕಾಯಿ ಇದ್ದು ರವೆ ಕಟ್ ಮಾಡ್ಕೊಂಡೀನಿ, ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ. ಇದಕ್ಕೆ ಹಾಕ್ಬಿಡ್ತೀನಿ ರೀ. ನಾವು ಯಾವಾಗ ಭೀ ವೇಸ್ಟ್ ಮಾಡಂಗಿಲ್ಲ ರೀ ಒಟ್ಟೆ. ಮೆಣಸಿನ್ಕಾಯಿ ಇವು ಹಣ್ಣಾದ್ರೆ ಭೀ ಏನಾಗಂಗಿಲ್ಲ ರೀ. ಯಾಕಂದ್ರೆ ಇವನು ಅಂದ್ರೆ ಇನ್ನು ಹಸಿ ಮೆಣಸಿನ್ಕಾಯಿನೇ ರೀ ಇವು, ಆದ್ರೆ ಹಣ್ಣಾಗ್ಯಾವ್ರಿ ಕಲರ್ ಅಷ್ಟೇ ರೀ. ಯಾಕಂದ್ರೆ ತಂದು ಎರಡು ಮೂರು ದಿನ ಆಯ್ತಂದ್ರೆ ಹಣ್ಣಾಗ್ಬಿಡ್ತಾವಲ್ಲ ರೀ, ಹಂಗಾಗಿ ರೀ. ಅದಕ್ಕೆ ನೋಡ್ರಿ ಈಗ ಅವೇ ಮೆಣಸಿನ್ಕಾಯಿನೇ ಹಾಕೀನಿ ರೀ ನಾನು. ಈಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಅಲ್ರಿ, ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ತೀನಿ ರೀ ಅದಕ್ಕೆ. ಈಗ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ಅರ್ಶಿಣ ಉಪ್ಪು ಹಾಕೀನಿ. ಇದ್ರದ್ದು ರೆಸಿಪಿ ಏನು ಶೇರ್ ಮಾಡ್ಕೊಳತ್ತೀನಿ ರೀ ನಾನು, ಬರೀ ಮಾಡ್ಲಕತ್ತೀನಿ ಅಂತ ಅಷ್ಟ ಹೇಳಿದ್ರಿ. ಯಾಕಂದ್ರೆ ಇದು ರೆಸಿಪಿ ನಾನು ಮೊದಲೇ ಹಾಕೀನಿ ರೀ ನಾನು. ಈಗ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ಈಗ ನೀರು ಕುದಿ ಬಂತಂದ್ರೆ ಚಪಾತಿ ಮುರಿದು ಹಾಕಿಬಿಡ್ತೀನಿ ರೀ. ಆಯ್ತು ರೀ, ಖಾರ ಚಕೋಲಿ ರೆಡಿ ಆಗ್ಬಿಡ್ತು. ಇಲ್ಲಿ ನೋಡ್ರಿ ಚಪಾತಿಗಳು ಓಸು ಚಪಾತಿ ಕುಂತಾವ್ರಿ. ಇದೊಂದು ಬುಟ್ಟಿ ಇವು ಒಣಗಿಸಿಟ್ಟು ಒಂದು ಎರಡು ಚಪಾತಿ ಉಳ್ದು ಮಾಡ್ದಾಗ ಅಂತಂದ್ರೆ ಏನು ಮಾಡ್ತೀವಿ ನಾವು, ಒಣಗಿಸಿಟ್ಬಿಡ್ತಾಳ್ರಿ ಅವ್ವ ಅಂತಂದ್ರೆ. ಒಣಗಿಸಿಟ್ರ ಅಂತಂದ್ರೆ ನೋಡ್ರಿ ಈ ರೀತಿ ಖಡಾಕಾಗಿ ಒಣಗಿದ್ರೆ ಏನು ಖರಾಬ್ ಆಗಲ್ಲ ಏನಿಲ್ಲ ರೀ. ಈ ರೀತಿ ಮುರಿದ ಕಿಸಿಂದ್ರ ಹಾಕ್ಬಿಟ್ಟೆವು ಅಂತಂದ್ರೆ ಬೆಳಗ್ಗೆ ಮುಂಜಾನೆ ನಾಷ್ಟ ಆರಾಮಾಗಿ ನಾಷ್ಟ ಮಾಡ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ ಇದು. ಉಪ್ಪಿಟ್ಟನ್ನು ಚಂದ ಹತ್ತಂಗಿಲ್ಲ ರೀ ಇದು, ಆ ಉಪ್ಪಿಟ್ಟಿಗಿಂತನೂ ಚಂದ ಹತ್ತದ ರೀ ಇದು. ಈ ರೀತಿ ಖಾರ ಚಕೋಲಿ ನಾಷ್ಟ ಮಾಡ್ಕೊಂಡೇವು ಅಂತಂದ್ರೆ ಸಣ್ಣವ್ರಿರಲಿ ದೊಡ್ಡವ್ರಿರಲಿ ಎಲ್ಲರಿಗೂ ಚಂದ ರೀ ಇದು ನಾಷ್ಟ. ಈ ರೀತಿ ಮುರ್ದು ತೊಗೊಂಬಿಡ್ತೀನಿ ರೀ ಚಪಾತಿ ಎಲ್ಲ. ನೀರಂತೂ ಕುದಿ ಬಂದು ನೋಡ್ರಪ್ಪ. ಮುರಿದಿಟ್ಟು ಚಪಾತಿಗಳು ಹಾಕ್ತೀನಿ.
ಮಮ್ಮಿ ಸಮ್ಮನ್ ಚಕೊಲಿ ಬಾರ.
ಇವತ್ತು ಸಮ್ಮನ್ ಸಾಲಿ ಟಿಫನ್ ಕಿದೆ
ಹಾಕು.
ವಲ್ಲ ಯಾಕ ನೋಡ್ರಿಪ್ಪ, ಚಕೋಲಿ ರೆಡಿ ಆಗ್ಯದ, ಊಟ ಮಾಡ್ತೇವ್ರಿ ಈಗ ಎಲ್ಲಾರು. ನೋಡ್ರಿ ನಮ್ಮ ಸಮ್ಮು ಹಾಕ್ಯಾನ್ರಿ ಎಲ್ಲಾರ್ಗು ಪ್ಲೇಟಿಗೆ.
ಸುಮ್ಮ
ಈಗ ನೋಡ್ರಿ ಸಮ್ಮು, ನಾವು, ಸಮೃದ್ಧಿ ಎಲ್ಲಾರು ನಾಷ್ಟ ಮಾಡ್ತೇವ್ರಿ. ಸಮ್ಮು ರೆಡಿ ಆಗ್ಯ ನೋಡ್ರಿ ಈಗ ಫುಲ್.
ಬಾರಿ ನಾವು ಸಕಾಲ ಬಾರಿ.
ಹಾಯ್ ರೀ, ಚಕೋಲಿ ಮಾಡೀವ್ರಿ, ಈಗ ಊಟ ಮಾಡ್ತೀವ್ರಿ. ಹಾಯ್ ಸಮೃದ್ಧಿ, ಹಾಯ್.
ನಾವು ಊಟ ಶಾಲೆಗೆ ಹೋಗ್ತೀವ್ರಿ.
ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡ್ಕತ್ತಾಳ ನೋಡ್ರಿ.
ಆ ಕಡೆ ಹಾಯ್ ಮಾಡು.
ನಾ
ಯಾ ಊಟ ಮಾಡಮ್ರಿ.
ನನಗೆ ನೀ ಕೈ ನೀ ಕೈ ಮಾಡು.
ನಾವು ಊಟ ಶಾಲೆಗೆ ಹೋಗ್ತೀವ್ರಿ.
ಹಾ, ನೀವು ಊಟ ಮಾಡಿ ಸಾಲಿಗೆ ಹೋಗಿ ನಡ್ರಿ. ನಮ್ಮ ಸಮ್ಮು ನೋಡ್ರಿ ಊಟ ಮಾಡಿ ಸಾಲಿಗೆ ಹೋಗ್ತಾನಂತ್ರಿ ಈಗ. ಈಗ ನೋಡ್ರಿ ಸಮ್ಮುಗ ವ್ಯಾನಿಗೆ ಕಳ್ಸ್ಲಕ್ ನಡ್ದೀನಿ. ಆ ಬಟ್ಟೆ ಹೋಗದ್ರಿ ಒಂದ್ ಸ್ವಲ್ಪ ಅರ್ಧ ಆಗ್ಯಾವ್ರಿ ಬಟ್ಟಿ, ನಾ ಅರ್ಧ ಬಟ್ಟೆ ಅಲ್ಲೇ ಇಟ್ಟ ಸಮ್ಮು ಕಳ್ಸ್ಲಕ್ ಹೊಂಟೀನ್ರಿ. ಯಾಕಂದ್ರೆ ಟೈಮ್ ಆಗ್ಯದ್ರಿ, ಒಂಬತ್ತುವರೆ ಎಲ್ಲ ಹೊಂಟದ್ರಿ. ಅದ್ರಾಗ ಒಂದ್ ನೀರಿನ ಬಾಟ್ಲಿ ತೊಗೋಬೇಕ್ರಿ ಅವ್ನಿಗೆ ಅಲ್ಲಿ ದುಕಾನ್ಕ, ಅದಕ್ಕೆ ಜಲ್ದಿ ಹೊಂಟೀನ್ರಿ. ಆ ಬಾಟಲ ಎಲ್ಲ ಸಲಕ್ಕೆ ಏನ್ ಮಾಡ್ತಾನ್ರಿ, ಓ ನೀರಿನ ಬಾಟಲ್ಗಳು ಯಾವ್ದು ತಂದಿಲ್ರಿ. ಇದು ಇವ ನೀರಿನ ಬಾಟ್ಲಿ ಕೊಡ್ಲಕತ್ತಾನ, ದಿನ ಅವ್ ಡಕ್ಕನ್ ಕೊಡ್ಸ ಮಾಡ್ಕೊಂಡ್ ಹೊಂಟಾನ ಅವಕ್ಕ. ಅದಕ್ಕೆ ಈಗ ಒಂದ್ ನೀರಿನ ಬಾಟ್ಲಿ ಇಸ್ಕೊಡ್ತೀನಿ ರೀ ಅವನಿಗೆ ಅಲ್ಲಿ ದುಕಾನ್ ಕರ್ಕೊಂಡೋಗಿ. ಸಮು ಹಾಯ್ ಹಾಯ್ ಸಮು, ಹೆಂಗಿದ್ದೀದಿ? ಆರಾಮಿದಿ? ಹ್ಮ್ ನಡಿ ಸಾಲಿಗೆ ಹೋಲತ್ತಿದಿ ಬಾ. ಬ್ಯಾಡವು ಈಗ ಚಾಕ್ಲೇಟ್ ತೊಗೊಂಡಿದ್ದಿಲ್ಲ ಮನ್ಯಾಗ. ಈಗ ನೋಡ್ರಿ ದುಕಾನ್ಕ್ ಹೋಗಿ ಅವನಿಗೆ ಅದೊಂದ ಚಾಕ್ಲೇಟ್ ತೊಗೊಂಡ್ರಿ, ಒಂದ ನೀರಿನ ಬಾಟ್ಲಿ ತೊಗೊಂಡೇವು, ಬಂದಿದ್ದೇವ್ರಿ. ಬಂದಿಲ್ಲೇ ಕೂತೀವಿ, ಇನ್ನ ವ್ಯಾನ್ ಬಂದಿಲ್ಲ, ಟೈಮ್ ಒಂಬತ್ತುವರೆ ಆಯ್ತು. ಅದಕ್ಕ ಇನ್ನ ಕೂತೀವಿ ನೋಡ್ರಿ ಇಲ್ಲೇ ರೋಡಾಗಿ. ಗಾಡಿಗಳೆಲ್ಲ ಹೋಲುತ್ತಾವ. ಇನ್ನ ವ್ಯಾನ ಬಂದದ್ರಿ. ಇಲ್ಲೇ ಬಾಜು ಹೊಲ್ದಾಗ ಇನ್ನೊಂದ್ ಎರಡು ಹುಡುಗರು ರೀ, ಆ ಹುಡುಗರಿಗೆ ಕರ್ಕೊಂಡ್ ಬರ್ಲಾಕ್ ಹೋಗ್ಯದ. ಅದಕ್ಕೆ ಈಗ ನಾವು ಬಿ ಇಲ್ಲೇ ರೋಡಿಗೆ ಹೋಗ್ತೇವ್ರಿ.
ಬಾ.
ವ್ಯಾನ್ ಬಂದದ ನಡಿ. ಇಲ್ಲಿ ನಾವು ಹೊಲ್ದಾಗೆ ಕುಂತಿರ್ತೇವ್ರಿ, ವ್ಯಾನ್ ಬಂದ್ಮೇಲೆ ಮತ್ತೆ ರೋಡಿಗೆ ಹೋಗ್ತೇವ್ರಿ. ಈಗ ರೋಡಿಗೆ ಹೋಗಂಬ್ರಿ, ವ್ಯಾನ್ ಹೊಂಟದ್ರಿ ಇಲ್ಲೇ. ತಾಪ ಬ್ಯಾಗ್ ಇದು ಹಿಡ್ಕೊತೀನ ಅಂಕಸ್ತಕ್ಕ ಕೈತಾ ಹೋಗ್ಬಾರ್ದಂಗ, ಗಾಡಿ ಬರ್ತಾವ ನೋಡಲ್ಲಿ, ಗಾಡಿ ಹೊಂಟಾಗ. ಬೈಕ್ ಕಡೆ ಬಾ ನೋಡು, ಸಾವಕಾಶ ಬರೋದು ಕಲಿ ಜರ.
ಅಲ್ಲ.
ಬತ್ ನೋಡಿ ನಿಮ್ಮ ವ್ಯಾನ್ ಅಲ್ಲಿ ನೋಡ್ರಿ ಬಂತೀಗ ಸಮುಂದ ವ್ಯಾನ. ವ್ಯಾನಿಗೆ ಕುಂದ್ರಸಿ ಕಳಿಸ್ತೇನ್ರಿ ಅವನಿಗೆ. ಬತ್ಲಪ್ಪ ನಿಮ್ಮ ವ್ಯಾನ. ಅಲ್ಲಿ ಬಿನ ಅಲ್ಲಿ ದುಕಾನ್ ಅದಲ್ರಿ, ಆ ದುಕಾನ್ ಹುಡುಗರು ಬಿ ಹೋತಾರ್ರಿ ಒಂದೆರಡು ಆಕೋರ್ ಮಕ್ಕಳು. ಅದಕ್ಕೆ ಅಲ್ಲಿ ನಿಂತದ್ರಿ ಈಗ. ಬಾಯ್ ಸಮು. ಹೋದು ನೋಡ್ರಿ ಈಗ ಸಮು ಸಾಲಿಗಿ. ಈಗ ಇನ್ನ ಬಟ್ಟೆ ಇಟ್ಟು ಬಂದೀನ್ರಿ ನಾ ಅರ್ಧ, ಹೋಗಿ ಈಗ ಬಟ್ಟೆ ಒಗಿಬೇಕಾವಿಸು. ಸಮೃದ್ಧಿಗೆ ಮಕ್ಕೋಸಿನ್ರಿ, ಮಕ್ಕೊಂಡೇಳ. ಆದ್ರೆ ಈಗೇನು ಎದ್ದಾಳೋ ಏನು ಮಾಡ್ಯಾಳೋ ಗೊತ್ತಿಲ್ಲ, ನೋಡ್ಬೇಕ್ರಿ ಹೋಗಿ. ಎದ್ದಿಳ ಅಂತಂದ್ರ ಆಮೇಲೆ ಬಟ್ಟೆ ಒಗಿತೀನಿ ರೀ, ಎದ್ದಿಲ್ಲ ಅಂತಂದ್ರೆ ಅವಿಸ್ ಬಟ್ಟೆಗಳು ಒಗ್ದು ಹಾಕ್ತೀನಿ ರೀ ಬಡ ಬಡ ಅಂತೇಳಿ.
ಹೆಸರು ಹೊಲ ಮೊನ್ನೆ ಹೆಸರು ಬಿತ್ತಿರಲ್ರಿ, ಹೆಸರ ನಾಟಿಗೆ ಇದ್ದದ ನೋಡ್ರಿ. ಈಗ ಸಣ್ಣ ಮೊಳಕೆ ಬಂದವ್ರಿಗೆ ಮೊಳಕೆ ಕಾಳ ಅಂತೀವಲ್ರಿ, ಆ ರೀತಿ ಮೊಳಕೆ ಬಂದವ್ರಿಗೆ ಹೆಸರ ನಾಟ್ಗಿ ಎದ್ದು ರೀ. ಪೂರ ಹೊಲ ನಾಟ್ಗಿ ಎದ್ರಿ ಹೆಸರಿಗೆ. ಹಾಂ, ಹೆಸರು ಬಿತ್ತೊಂದು ನಾಲ್ಕೈದು ದಿನ ಇಷ್ಟೇ ಆಗಿರ್ಬೋದು ರೀ. ಜಲ್ದಿನೇ ನಾಟಿಗೆ ಎದ್ದು ನೋಡ್ರಿ ಹೆಸರು.
ಈಗ ನೋಡ್ರಿ ನಾನು ಸದಿ ಹೊಡ್ಲಿಕ್ಕೆ ಬಂದೀನಿ ರೀ. ಕಾಣಿಸ್ತಿರ್ಬೋದು ರೀ. ಇದೊಂದು ಇಷ್ಟು ತೆಗ್ದೀನಿ ರೀ. ಮತ್ತು ಸಮೃದ್ಧಿ ಹೇಳತ್ತೀವಿ, ಅದಕ್ಕೆ ಮನೆಗೆ ಹೋಗಿ ಬಂದೆ. ಮನೆಗೆ ಹೋಗಿ ಬಂದು ಮತ್ತು ಸದಿ ಹೊಡಿಕತ್ತೀನಿ ರೀ. ಒಂದು ಎರಡು ಸಾಲು ಹಚ್ಚೀನಿ ರೀ. ಅಂದ್ರೆ ಬದ್ನೆ ಗಿಡ ಒಂದು ಸಾಲು ರೀ, ಒಂದು ಸಾಲ ಮೆಣ್ಸಿನ ಗಿಡ ಹಚ್ಚೀನಿ ರೀ. ಯಾಕಂದ್ರೆ ಮನೆ ಪೂರ್ತಿಯಾಕ ಆತಾವ ಅಂಥೇಳಿ ಮೆಣ್ಸಿನ ಗಿಡನೂ ಮತ್ತು ಬದ್ನೆ ಗಿಡ ಹಚ್ಚಿದೇವೆ ರೀ. ಅದಕ್ಕೆ ನೋಡಿರಿ ಹುಲ್ಲು ನೋಡಿರಿ ಎಷ್ಟಾಗ್ಯದ. ನೀವು ಹಚ್ಚಿ ಒಂದು ತಿಂಗಳಾಗ್ತಾ ಬಂತು ರೀ. ಬದ್ನೆ ಗಿಡ ಅದು ಚಂದ ಆಗ್ಯಾವ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ ಹಿಂದೆ ಸದಿ ಹೊಡೆದಲ್ಲಿ. ಮೆಣ್ಸಿನ ಗಿಡ ಭೀ ಚಂದ ಆಗ್ಯಾವ್ರಿ. ಅಂದ್ರೆ ಈಗ ಮೆಣ್ಸಿನ್ಕಾಯಿ ಸ್ಟಾರ್ಟ್ ಆಗ್ಯಾವ್ರಿ. ಈಗ ಹಚ್ಚಿ ಒಂದು ತಿಂಗಳಾಯ್ತು ರೀ. ಒಂದೊಂದು ಹೂವು ಅವ ರೀ. ಆದ್ರೆ ಗಿಡ ಇನ್ನೂ ಭಾಳ ಸಣ್ಣ ಹೂವು ರೀ. ಆದರೂ ಒಂದೊಂದು ಹೂವು ಹೊಂಟವ್ರಿ ಮೆಣಸಿನ ಗಿಡಕ್ಕೂ. ಸದಿ ಇನ್ನೂ ಭಾಳ ಅದ ರೀ. ನಾ ಬಕ್ಕಳೋಟದ ಅದಿಷ್ಟು ಸದಿ ಖಲಾಸ್ ಮಾಡೇ ಹೋಗ್ತೀನಿ ರೀ ಮನೆಗೆ. ಸಮೃದ್ಧಿಗೆ ಅಂತಂದ್ರೆ ಮಕ್ಕೋಸ್ ಬಂದ್ರಿ. ಆಕಿ ಎಚ್ಚರಿಕೆ ರೀ, ಬಿಟ್ಟು ಬಂದು ಅಳಕತ್ತೇಳು. ಅದಕ್ಕೆ ಮತ್ತೆ ಮಕ್ಕೋಸ್ ಬಂದೀನಿ. ಆಕಿ ಹೇಳೋಷ್ಟೊತ್ತಿಗೆ ಇದಿಟ್ಟು ಬಡ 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 ಅಂತೇಳಿ ಇದಿಷ್ಟು ಸದಿ ಹೊಡೆದ ಹೋಗ್ಬೇಕು ರೀ ಮನೆಗೆ. ಹುಲ್ಲು ನೋಡ್ರಿ ಎಷ್ಟೊಂದು ಆಗ್ಯದ, ಬರೇ ಒಟ್ಟು ಏನಂತಾರೆ ರೀ, ಸದಿ ಹುಲ್ಲೇ ಬಕ್ಕಳು ಅಂದ್ರೆ ಬಕ್ಕಳು ಅದ ರೀ ಅದು ಹುಲ್ಲು. ಅದಕ್ಕೆ ತೆಗಿಲಿಕತ್ತೀನಿ ರೀ. ಯಾಕಂದ್ರೆ ಗಿಡನ ಮುಚ್ಚಿಬಿಟ್ಟ ಹುಲ್ಲಾಗ. ಹುಲ್ಲು ಬಕ್ಕಳು ಆಯ್ತು ಅಂತಂದ್ರೆ ಗಿಡ ಬೆಳೆಯಂಗೆ ಭೀ ಇಲ್ಲ, ಮತ್ತು ಅದ್ರಾಗ ಹುಳಗಳಾಗ್ಬಿಡ್ತಾವೆ ರೀ ಹುಲ್ಲಿತ್ತಂತಂದ್ರೆ. ಅದ್ರ ಸಲೇಕ ಸತಿ ತೆಗಿಲಿಕತ್ತೀನಿ ರೀ. ಈಗ ತೆಗಿಬೇಕು ತೆಗಿಬೇಕಲ್ಲ ಎಷ್ಟು ದಿನ ಆಯಿತು. ಅದ್ರಾಗ ಮಳೆ ಬೇರೆ ಹೊಂಟಿತ್ತಲ್ಲ ರೀ, ಹಾಗಾಗಿ ಸದಿ ತೆಗೆದೇ ಆಗಿರಲಿಲ್ಲ. ಈಗ ಒಂದು ನಾಲ್ಕೈದು ದಿನ ಆಯ್ತು ರೀ ಮಳೆ ಇಲ್ಲ ಏನಿಲ್ಲ. ಅದಕ್ಕೆ ತೆಗೆದು ಬಂದ್ರೆ ಐತಿ ಇವತ್ತು ಅಂಥೇಳಿ ತೆಗಿಲಿಕತ್ತೀನಿ ರೀ. ಅಂದ್ರೆ ಒಂದು ಸ್ವಲ್ಪ ನೆಲ ಬಿರುಸಾಗಿ ಬಿಟ್ಟದ್ರಿ, ಇಲ್ಲಿ ನೀರು ನಿಂದಿರ್ತಾವೆ ರೀ. ಅದ್ರಾಗ ಕುರ್ಪಿ ಅಂತಂದ್ರೆ ಈಗೆಲ್ಲ ಬಿತ್ಲಕತ್ ಹೋಗ್ಯಾರಲ್ಲ ರೀ ಒಯ್ದಾರ, ಅದಕ್ಕೆ ಕುಡ್ಗಿಲಿಂತ ನಾ ಸತಿ ತೆಗಿಲಿಕತ್ತೀನಿ ರೀ. ಇದು ಕುರ್ಪಿ ಇದ್ರೆ ಚಂದ ಬರ್ತೈತೆ ಬಡ ಬಡ ಅಂತ. ಕುಡ್ಗಿಲದಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಲತ್ತದ. ಕೈಲಿಂತ ಕಿತ್ತು ಹೋದ್ರಿ ಆದ್ರೆ ಅವನ್ನೆಲ್ಲ ಬಿರ್ಸಾಗಿ ಸಲಕ ಕೈಲಿಂತ ಬಡ ಬಡ ಬರ್ಲಾಗ ಸತಿ ತೆಗಿಲಕ್ಕ. ಮೆತ್ತಗಿತ್ತು ಹೊಲ ಅಂತಂದ್ರೆ ಬಡ ಬಡ ಅಂತ ಬರ್ತದೆ. ಇದು ನೀರು ನಿಂದ್ರ ಸಲಕಾಗಿ ನೆಲ ಬಿರ್ಸಾಗಿ ಬಿಟ್ಟದ್ರಿ. ಆ ಕಡೆ ಅಂತಂದ್ರೆ ಮೆತ್ತಗಿರ್ತದೆ ರೀ. ನೋಡಿರಿ ಕುಡ್ಗಿಲಾಗಿದ್ರ ಸಲಕ ಒಂದು ಸ್ವಲ್ಪ ಹೈರಾಣ ರೀ. ಯಾಕಂದ್ರೆ ಕೈ ಹತ್ತಂಗ ಅಂತೇಳಿ ಸ್ವಲ್ಪ ಸಾವ್ಕಾಸ್ ತೆಗ್ದಂಗೆ ಆಲತ್ತರಿ. ಇದು ಕುರ್ಪಿ ಇದ್ರೆ ಚಂದ ಬರ್ತದೆ ಸದಿ ಹೊಡ್ಲಿಕ್ಕೆ. ಇದು ಕುರ್ಪಿ ಅಲ್ರಿ, ಕುಡ್ಗಿಲ್ ಅದ ರೀ. ಇದು ತೊಗರಿ ಜೋಳದ ಕೊಯ್ತಾರಲ್ರಿ, ಅದು ಕುಡ್ಗಿಲ್ ರೀ. ಈಗ ಏನು ಅಲ್ಲಿ ತಕ ಅದ ರೀ. ಇದು ಹುಲ್ಲ ದನಗಳು ತಿಂತಾವೆ ತೆಗೆದು ಇಡ್ಬೇಕಂತ ಅಂದ್ಕೊಂಡ್ರೆ, ಆದ್ರೆ ಇದು ಒಟ್ಟು ಕೈ ಹುಲ್ಲದ ರೀ. ಅಂದ್ರೆ ಕೈ ಸದಿ ಅಂತಂದ್ರೆ ಪೂರ್ತಿ ಕೈಯಾಗಿರ್ತದೆ ರೀ. ಹಾಗಾಗಿ ತಿನ್ನಲ್ಲ ಬಿಡಲ್ಲ ಅಂತೇಳಿ ಅಲ್ಲೇ ಕಟ್ಲಕತ್ತೀನಿ ರೀ ಬಂದಾರಿಗೆ ಒಟ್ಟು ಹುಲ್ಲ. ಎಲ್ಲಿಗಂತಂದ್ರೆ ದನ ತಿಂತೀವಿ ರೀ ತೆಗೆದಿಟ್ರೆ. ನಮ್ಮ ಗೌರಿ ಆಗಿರ್ಬೋದು ಅದು ಅವಕ್ಕೆ ಕಟ್ಟಿ ಬಂದೀನಿ ರೀ ಮೇವು ಇದ್ದಲ್ಲಿಗೆಲ್ಲ. ಯಾಕಂದ್ರೆ ಈಗ ಮಳೆ ಬಂದ ಎಲ್ಲ ಕಡೆಗೆ ಹುಲ್ಲಾಗ್ಯದಲ್ಲ ರೀ ಒಂದು ಸ್ವಲ್ಪ, ಅದಕ್ಕೆ ಹೊಲ್ದಾಗ ಕಟ್ಟಿ ಬಂದೀನಿ ರೀ ಗೌರಿಗೆ. ಅದಕ್ಕೆ ಸಣ್ಣ ಕರಿಗೆ ಒಂದಕ್ಕೆ ಕಟ್ಟಿಲ್ಲ ರೀ, ಇಲ್ಲೇ ಮನೆ ಬಳಿಗೆ ಕಟ್ಟಾಕಿನಿ. ಅದಕ್ಕೆ ಹಾಕ್ಬೇಕಂತ ಅಂದ್ಕೊಂಡ್ರಿ, ಆದರೆ ಇದು ಒಟ್ಟು ಕಹಿ ಹುಲ್ಲದ ಅರ್ಸ್ಲ್ಯಾಗ ತಿನ್ನಂಗಿಲ್ಲ ಬಿಡಂಗಿಲ್ಲ ಅಂತೇಳಿ ಇಲ್ಲೇ ಒಟ್ಟು ಹುಲ್ಲು ಕಟ್ಟಿ ಬಿಡ್ಲಕತ್ತೀನಿ ರೀ ನಾ ಹತ್ರ. ನೋಡಿರಿ ಬದ್ನಿ ಗಿಡ ನೋಡಿರಿ ಕಾಶಿ ಎಷ್ಟು ಎತ್ತರ ಆಗ್ಯಾವ ರೀ. ಇನ್ನೊಂದು ತಿಂಗ್ಳೊಳಗೆ ಬದ್ನಿಕಾಯಿ ಸ್ಟಾರ್ಟ್ ಆಗ್ತಾವೆ ರೀ ಇದಕ್ಕೆ, ಬದ್ನಿ ಗಿಡಕ್ಕೆ. ಯಾಕಂದ್ರೆ ಮೆಣಸಿನ್ಕಾಯಿ ಅಂತೂ ಈಗ ಸ್ಟಾರ್ಟ್ ಆಗ್ಯಾವ ರೀ. ಬದ್ನಿ ಗಿಡ ಒಂದು ಸ್ವಲ್ಪ ಲೇಟ್ ಮಾಡಿ ಬರ್ತಾವಲ್ಲ ರೀ, ಅದಕ್ಕೆ ಇನ್ನೊಂದು ತಿಂಗ್ಳು ಬೇಕು ರೀ ಅವಕ್ಕೆ. ಇನ್ನೊಂದು ತಿಂಗ್ಳ್ನಾಗ ಬದ್ನಿಕಾಯಿನೂ ಸ್ಟಾರ್ಟ್ ಆಗ್ತಾವೆ ರೀ. ಸೊ ಮನೆ ಪೂರ್ತಿಯಾಗಿ ಇರಲಿ, ಅದು ಒಂದು ಚಂದ ಆತಾವ ಅಂತೇಳಿ ತಂದು ಹಚ್ಚೀವಿ ರೀ. ಅದೆಲ್ಲ ಚಂದ ಆಗ್ಯಾವ ರೀ, ಏನೂ ರೋಗಿಲ್ಲ ಏನಿಲ್ಲ ಬದ್ನಿ ಗಿಡಕ್ಕೆ ಮತ್ತು ಮೆಣ್ಸಿನ ಗಿಡಕ್ಕೆ ಯಾವುದೇ ರೀತಿ ರೋಗ ಬಂದಿಲ್ಲ ರೀ. ಭಾಳ ಚಂದ ಆಗ್ಯಾವ ರೀ ಅದೆಲ್ಲ. ಇಷ್ಟು ಹುಲ್ಲಿದ್ರು ಭೀ ನೋಡಿರಿ ಗಿಡ ಎಷ್ಟು ಚಂದ ಆಗ್ಯಾವ.
ಇದು ನೋಡ್ರಪ್ಪ ಒಟ್ಟು ಸದಿ ಕಲಾಸ್ ಮಾಡಿದ್ರಿ ಬದ್ನಿ ಗಿಡದಿಂದ. ಇಲ್ಲಿ ನೋಡ್ರಿ ಎಲ್ಲ ಕಡೆಗೆ ಹುಲ್ಲಂದ್ರ ಹುಲ್ಲಾಗಿ ಬಿಟ್ಟೈತ್ರಿ ಬಕ್ಕುಳು ಒಟ್ಟು. ಅಲ್ಲಿ ನೋಡ್ರಿ ಅಲ್ಲಿ ತನಕ ತೆಗ್ದೀನ್ರಿ. ಈ ಕಡೆ ಮೆಣಸಿ ಗಿಡ ಅವ ರೀ, ಈ ಕಡೆ ಬದ್ನಿ ಗಿಡ ಅವ. ಓಟ್ ಸತ್ಯಾಗ ಬಿಟ್ಟು ನೋಡ್ರಿ ಎಲ್ಲ ಹುಲ್ಲಂದ್ರ ಇಲ್ಲಿ ಬಂದರಿಗೆ ಹಾಕ್ಬಿಟ್ಟು ನೋಡ್ರಿ. ಅಷ್ಟು ಹುಲ್ಲಿಲ್ಲ ತೆಗೆದು ಇಲ್ಲಿ ಹಾಕ್ಬಿಟ್ಟು ನೋಡ್ರಿ ಬಂದರಿಗೆ ಹೊಂಟ. ಆಯ್ತು ನೋಡ್ರಪ್ಪ ಸತ್ತಿಗೆ ಬದ್ನಿ ಗಿಡ ಮತ್ತು ಮೆಣಸಿ ಗಿಡದಂದ. ಈಗ ನೋಡ್ರಿ ಅದಿಟ್ಟ ಸದಿ ಹೊಡೆದು ಬಂದ್ಮೇಲೆ ಒಂದು ಸ್ವಲ್ಪ ಗೋಧಿ ಹಸನ್ ಮಾಡಿದ್ರಿ. ಗೋಧಿ ಇಟ್ಟಿರ್ಲಿಲ್ಲ, ಅದಕ್ಕೆ ಗೋಧಿ ಹಸನ್ ಮಾಡೀನಿ. ಈಗ ಗೋಧಿ ಹಸನ್ ಮಾಡಿ ಇಲ್ಲೇ ಚೀಲದಾಗೆ ಹಾಕಿಟ್ಟಿನ್ರಿ. ಯಜಮಾನ್ರು ತೊಗೊಂಡೋಗ್ತಾರೆ ಬೀಸಕ್ಕೆ. ಸ್ವಲ್ಪ ಅದ ರೀ ಗೋಧಿ ಹಿಟ್ಟು, ಯಾಕಂದ್ರೆ ಚಪಾತಿ ಜಾಸ್ತಿ ಬೇಕು ನಮಗೆ ಭೀ. ಅಂದ್ರೆ ಸಮು ಸಾರಿಗೆ ಹೋಗ್ತಾರಲ್ರಿ, ಚಪಾತಿ ಮಾಡ್ತಿರ್ತೇವೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟಿರ್ಲಕನ ಗೋಧಿ ಹಸನ್ ಮಾಡೀನ್ರಿ. ಈಗ ಬೀಸಕ್ಕೆ ತೊಗೊಂಡು ಹೋಗ್ತಾರೆ ಯಜಮಾನ್ರು. ಈಗ ಸಂಜೆ ಅಡುಗೆ ಅಂತಂದ್ರೆ ಅವ್ವ ಮಾಡ್ಲಿಕತ್ತಾಳ್ರಿ, ಈಗ ಅಡುಗೆ ಮಾಡ್ಲತ್ತಾಳ್ರಿ ಅವ್ವ. ಯಾಕಂದ್ರೆ ಟೈಮ್ ಸಂಜೆ ಮುಂದೆ ಆರು ಗಂಟೆ ಇದ್ರಿ. ಈಗ ಈಗ ಅಡುಗೆ ಗಿಟ್ಟಾಳ್ರಿ ಅವ್ವ ಅಂತರ.
ಇದು ನೋಡ್ರಿ ಮೊನ್ನೆ ಬೀಗರು ಬರ್ತಾರೆ ಅಂತ ಹೇಳಿದ್ನಲ್ರಿ, ಬಂದಿದ್ರಲ್ರಿ ಅವ್ರ ವಾಪಸ್ ಊರಿಗೆ ಹೋಲತ್ತಾರ ರೀ ಇವತ್ತು. ಇವ್ರು ಯಾರಪ್ಪ ಅಂತಂದ್ರೆ ನಮ್ಮ ನಾದ್ನಿ ರೀ, ಅಂದ್ರೆ ನಮ್ಮ ಸಣ್ಣ ಮಾವನ ಮಗಳು ರೀ. ಮೊನ್ನೆ ಅಷ್ಟು ಲಗ್ನ ಆಗ್ಯದ ರೀ ಅವ್ರದ್ದು. ಅಂದ್ರೂ ಒಂದು ತಿಂಗ್ಳು ಆಗ್ತಾ ಬಂತು ರೀ ಅವ್ರ ಲಗ್ನ ಆಗಿ. ಅದಕ್ಕೆ ಬಂದಿರಲಿಲ್ಲ ರೀ ಅವ್ರು ಲಗ್ನ ಆದ್ಮೇಲೆ. ಅದಕ್ಕೆ ಈಗ ಬಂದಾರ ರೀ. ಇವರು ಬಾಗೋಡಿಗೆ ಹೋಗ್ತಾರೆ ರೀ, ಬಾಗೋಡಿಲಿಂತ ಬಂದಾರ ರೀ ಈಗ. ನಮ್ಮ ಯಜಮಾನ್ರ ಕಾಕನ ಮಗಳು ರೀ, ನಮ್ಮ ಸಣ್ಣ ನಾದ್ನಿ ರೀ ಅವ್ರು. ಅದಕ್ಕೀಗ ಊರಿಗೆ ತಯಾರಾಗ್ಯಾರ ರೀ, ಮ ನಿನ್ನೆನೇ ಬಂದಾರ ರೀ. ಅದಕ್ಕೀಗ ಟೈಮ್ ಹನ್ನೊಂದು ಗಂಟೆಗೆ ಅದ್ರಿ. ಈಗ ಊರಿಗೆ ಹೋಗ್ಲತ್ತಾರ ಅವರು. ಅದಕ್ಕೆ ಅವ್ರಿಗೆ ಕಳ್ಸ್ಕೊಡ್ಲತ್ತೀವಿ ರೀ ಊರಿಗೆ. ನಮ್ಮ ಸಮೂಹ ಅಂತ್ರ ಸಾಲಿಗೆ ಹೋಗೇನಿ ರೀ ಮುಂಜಾನೆತ. ಸಮೃದ್ಧಿ ಒಬ್ಬಾಕಿನೇ ಯಾರು ಇಲ್ಲಿ. ಮುಂಜಾನೆತ ದೌಡನ ಹೋಗ್ತೀವಲ್ಲತ್ತೀರಿ, ಬೇಡ ಹೊತ್ತ ಹೋಗತ್ರಿ ಅಂತಾರ ಮತ್ತೆ ನಿಂತರು ರೀ. ಅದಕ್ಕೆ ಈಗ ತಯಾರಾಗ್ಯಾರ ನೋಡ್ರಿ. ಯಜಮಾನ್ರು ಭೀ ಬಿತ್ಲಾಕ ಹೋಗಿರ್ರಿ, ಮತ್ತು ವಾಪಸ್ ಬಂದ್ರಿ ಅವರು. ಯಾಕಂದ್ರೆ ಬಿತ್ತ ಒಂದು ನಡ್ದಾವಲ್ರಿ, ಹಾಗಾಗಿ ಒಂದು ಹೊತ್ತು ಮನ್ಯಾಗ ಇರೋದಾಗಲ್ಲ ರೀ ಅವ್ರಿಗೆ. ಹಾಗಾಗಿ ಬಿತ್ಲಾಕ ಹೋಗಿರ್ರಿ. ಮತ್ತೀಗ ಅವರು ಊರಿಗೆ ಹೋಗ್ತಾರೆ ಅಂಥೇಳಿ ಮತ್ತೆ ವಾಪಸ್ ಬಂದಾರಿ. ಮುಂಜಾನೆ ಹೊತ್ತು ಹೋಗಿ ಒಂದು ಸ್ವಲ್ಪ ಬಿತ್ತಿ ಅವ್ರ ಊರಿಗೆ ಹೋಗ್ತಾರಲ್ರಿ ನಮ್ಮ ನಾದಿನಿಯವರು, ಅದಕ್ಕೆ ಕಳಿಸ್ಕೊಡ್ಲಕ್ಕಂತೇಳಿ ಮತ್ತೆ ವಾಪಸ್ ಬಂದಾರ್ರಿ. ಬಂದ ಈಗ ಅವ್ರಿಗೆ ಕಳಿಸ್ಕೊಡ್ಲತ್ತೀವಿ ರೀ ಊರಿಗೆ. ಇಲ್ಲಿಂದ ಒಂದು ಸ್ವಲ್ಪ ಒಂದು ತಾಸಿನ ದಾರಿ ಇರ್ಬೋದು ರೀ ಅಷ್ಟೇ. ಬಾಗೋಡಿ ಏನು ಭಾಳ ದೂರ ಇಲ್ಲ ರೀ. ಒಂದು ಗಂಟೆದೊಳಗೆ ಹೋಗ್ಬೋದು ರೀ ಅವ್ರನ್ನೂ ಬಾಗೋಡಿಗೆ. ಅಂದ್ರೆ ನಾನು ನೋಡಿಲ್ಲ ರೀ, ಆದ್ರೆ ಯಾಕಂದ್ರೆ ಲಗ್ನಕ್ಕೂ ಯಜಮಾನ್ರು ಹೋಗಿರ್ರಿ. ಯಾಕಂದ್ರೆ ಭಾಳ ಬಿಸಿಲು ಅಂದ್ರೆ ಬಿಸಿಲು ಇತ್ತಲ್ಲ ರೀ, ಹುಡುಗರು ಸಣ್ಣವು ಅಂಥೇಳಿ ನಾನು ಹೋಗಿರ್ಲಿಲ್ಲ ರೀ, ಯಜಮಾನ್ರು ಹೋಗಿರ್ರಿ, ನಾನಂತೂ ನೋಡಿಲ್ಲ. ಹಾಗಾಗಿ ಒಂದು ಗಂಟೆದೊಳಗೆ ಹೋಗ್ಬೋದು ರೀ ಆರಾಮಾಗಿ. ಈಗ ನಡ್ತಾರೆ ನೋಡಿರಿ ಊರಿಗೆ ನಮ್ಮ ನಾದಿನಿ ಮತ್ತು ನಮ್ಮ ನಾದಿನಿ ಗಂಡ ರೀ ಇವರು. ನಮ್ಮ ಸಮೂಹ ಇಲ್ರಿ, ನಮ್ಮ ಸಮೂಹ ಹೊರತ್ತಿಗೆ ಭಾಳ ಇದು ಮಾಡ್ಲತ್ತಿದ್ದ. ಆದ್ರೆ ಮ ಸಾಲಿಗೆ ಹೋಗ್ಬಾರ್ದತ್ತಿದ್ರು ಇವತ್ತೊಂದು ದಿವಸ ಸುಮ್ಮನೆ ಮನ್ಯಾಗ ಚಾವು ಮಾಡ್ತಾನಂತೇಳಿ ಕಳ್ಸಿಕೊಟ್ಟೇವ್ರಿ ಅವ್ನಿಗೆ ಸಾಲಿಗೆ. ಅದಕ್ಕೆ ಸಮೂಹ ಸಾಲಿಗೆ ಹೋಗ್ಯಾನ. ಇಲ್ಲಿ ನೋಡ್ರಿ ಸಮೃದ್ಧಿ birthday party ನೋಡ್ರಿ. ಸಮೃದ್ಧಿದ ಬರ್ತಡೇ ಆಚರಣೆ ಮಾಡಬಾರ್ದಂತಲೇ ಅಂದ್ಕೊಂಡಿದ್ದೇವೆ ರೀ, ನಾವು ಮಾಡಿದ್ದಿಲ್ಲ ರೀ. ಇದು ನಮಗೆ ಗೊತ್ತಿಲ್ಲ ರೀ ಸಮೃದ್ಧಿ ಬರ್ತಡೇ ಆಚರಣೆ ಮಾಡ್ತೀವಿ ಅಂತೇಳಿ ಆ ರೀತಿ ಆಗಿಬಿಟ್ಟದ. ಯಾಕಂದ್ರೆ ನಾವು ಒಟ್ಟು ಸಮೂಹನೂ ಮಾಡಿಲ್ಲ ಮತ್ತು ಸಮೃದ್ಧಿಗೂ ಮಾಡ್ತಿರ್ಲಿಲ್ಲ ರೀ. ಹಾಗಾಗಿ ಮಾಡಬಾರ್ದು ಅಂತೇಳಿ ನಾವು ಏನೂ ಮಾಡಿಲ್ಲ. ಆದರೂ ಅಂದ್ರೆ ಯಜಮಾನ್ರ ದೋಸ್ತರೆಲ್ಲ ಜಿಮ್ಗಿಲಿಂದ ಬಂದು ಅವರ ಮಾಡಿರೋದ್ರಿ ಇದು ಬರ್ತಡೇ ಇದೆಲ್ಲ. ಅಂದ್ರೆ ಕೇಕ್ ಆಗಿರ್ಬೋದು, ಸಮೃದ್ಧಿ ಬಟ್ಟೆ ಅದು ಎಲ್ಲ ಅಷ್ಟು ಅವರೇ ತೊಗೊಂಬಂದಾರ್ರಿ. ತೊಗೊಂಬಂದು ಅವರೇ ಮಾಡ್ಯಾರ, ನಾವಂತೂ ಏನೂ ಮಾಡಿಲ್ಲ. ಯಾಕಂದ್ರೆ ನಾವು ಸಮೂಹನೂ ಮಾಡಿಲ್ಲ ಮತ್ತು ಆಕಿಗೂ ಮಾಡಬಾರ್ದು ಅಂತೇಳಿ ನಾವು ಬಿಟ್ಟು ಬಿಟ್ಟಿದ್ದೇವೆ ರೀ. ಆದರೂ ಅಣ್ಣವ್ರು ಬಂದು ಸಮೃದ್ಧಿ ಬರ್ತಡೇ ಆಚರಣೆ ಮಾಡ್ಯಾರ ರೀ. ಎಲ್ಲ ಮಂದಿ ಜಮ್ಗಿ ಅಣ್ಣವ್ರು ಬಂದಿರ್ರಿ, ಬಂದು ಅವ್ರ ಮಾಡ್ಯಾರ ನೋಡ್ರಿ. ಸಮೃದ್ಧಿ ನೋಡ್ರಿ ಎಷ್ಟು ಚಂದ ಕೂತಾಳ, ಕುಂತ ಕೇಕ್ ಎಲ್ಲ ಹೆಂಗೆ ತಿನ್ಲಿಕತ್ತಾಳ. ಒಂದು ಸ್ವಲ್ಪನೂ ಭಯ ಪಟ್ಕೊಂಡಿಲ್ಲ ರೀ. ರಾತ್ರಿ ಈಗ ಒಂಬತ್ತು ಗಂಟೆಗೆ ರೀ, ನಮ್ಮ ಬಲ್ಯಾಕ ಲೈಟ್ ಒಂದಿರಲ್ಲಲ್ರಿ, ಹಾಗಾಗಿ ಫುಲ್ ಕತ್ಲು ಕತ್ಲಾಗ್ಬಿಟ್ಟದ್ರಿ. ಅದು ಮತ್ತು ಬ್ಯಾಟ್ರಿ ಅದು ಹಾಕಿದೇವು ಅಂತ ಇಷ್ಟೊಂದು ಬೆಳಕಾಗ್ಯದ. ಎಲ್ಲಿಕಂತಂದ್ರೆ ಕತ್ತಲಿತ್ತು ರೀ. ಒಂದು ಸ್ವಲ್ಪ ಹಗಲು ಹೊತ್ನ್ಯಾಗಾದ್ರೆ ಬೆಳಕಿರ್ತೈತೆ ರೀ, ಲೈಟ್ ಇದ್ರೆ ಚಲೋ ಅತ್ತೆ, ಆದ್ರೆ ಲೈಟ್ ಇಲ್ಲಲ್ರಿ ನಮ್ಮಲ್ಲಿ. ಹಾಗಾಗಿ ಪೂರ್ತಿ ಕತ್ಲಾಗ್ಬಿಟ್ಟದ್ರಿ. ನಮ್ಮ ಸಮೃದ್ಧಿ ಅಂತೂ ಫುಲ್ ಖುಷಿಯಾಗ್ಬಿಟ್ಟಾಳ ನೋಡ್ರಿ ಬರ್ತಡೇ ಮಾಡ್ಕೊಳಕತ್ತಾಗ. ಸಮೂ ಅಂತ್ರ ಕೇಕ್ ತಿನ್ಸಕತ್ತಾನ ರೀ ಅವ್ರ ತಂಗಿಗೆ. ಎಷ್ಟು ಚಂದ ಕೂತಾಳ ನೋಡ್ರಿ ನಮ್ಮ ಸಮೃದ್ಧಿ ಅಂತೂ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟಾಳ್ರಿ ಆಕೆ ಅಂತ್ರ.
ನಿಂದ್ರ ಅಕ್ಕಿ ಒಬ್ಬಕ್ಕಿಗೆ ಬಿಡು.
ಹ್ಮ್ ಸಿಂಗಲ್ ತೆಗೀರಿ,
ಇದು ಒಂದು ಕೇಕಿನ ತೆಗಿ, ಆಕಿನ ಒಬ್ಬಕಿನ ತೆಗಿ, ಕೇಕಿನ ಒಂದು ತೆಗಿ ಒಬ್ಬ ಇರ್ಲಿ.
ಸ್ಟೇಟ್ ಕೂತಾವ ನೋಡ್ರಿ.
ಇಲ್ಲ ಅಯ್ಯ ತೋರದು.
ಕೂತ ನೋಡು.
ಹಾ ಈಗ ಕರೆಕ್ಟ್ ಕೂತ. ಆ ಈಗ ಬ ಈಗ ಬಂತು.
ಗಂಡ ಕಚ್ಚಿರಿ.
ಹ್ಮ್ ಹಾಗೆ.
ಈ ಕಡೆ ಈ ಕಡೆ ನೋಡಿ, ಈ ಕಡೆ ಈ ಕಡೆ ಮಾ.
ಹಾ.
ಈಗ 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 ಈ ಕಡೆ ಈ ಕಡೆ.
ಹ್ಞೂ.
ರೈಟ್.
ಅಲ್ಲಿ ನೋಡು.
ಮಮ್ಮಿ, ನಾವು.
ಹಾ,
ಈಗ ಓಯ್,
ಹ್ಞೂ, ಮತ್ತೆ
ಅಲ್ಲಿ ಅಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು.
ಕಿಲಿ ಕಿಲಿಗ ಇಲ್ಲಿ ಇಲ್ಲಿ ಅದ್ರ
ಅಲ್ಲಿ.
ಅವಾಗೆ ಹೊಡೆದಲ್ಲವ.
ಸತೀಶ್ ಹೊಡೆದ ಅದಕ್ಕೆ.
ಅಲ್ಲೇ ಹಿಂದ್ ಹೊಡೆದಲ್ಲ.
ಅವ ಸತೀಶ್ ಹೊಡೆದ್ ಬಿಟ್ಟು ಅಲ್ಲಿ ನಮ್ಮ ಇವ ಗಣಪೆ ಹೊಡೆದಾಗಿ.
ಇರ್ಲಿ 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 ಇರ್ಲಿ. ಈಗ ಎಷ್ಟು ತನಕ ಕೊಂಡಿರ್ತಾವ ಅವಾಗ ಫೋಟೋ ಗಿಡೋ ತೆಗಿ.
ಭಾರಿ ಕುರ್ದು ಹೊಡ್ದಲ್ಲ ಬೀಳಂಗ ದುಬಕನಾಗ.
ಅರೇ ನೀವು ಇಲ್ಲ.
ಏ ತುಂದಿ.
ಏ ಬೇಡ ಬೇಡ.
ಈಗ.
ತೋ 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 ತೋ, ಇವು ಏನ ಜವಳಿಂದು ಈಗ ತಂದ್ರಿ?
ಈಗ ನೋಡ್ರಿ ಫ್ರೆಂಡ್ಸ, ಬರ್ತಡೇ ಸಮೃದ್ಧಿ ಬರ್ತಡೇ ನಾವು ಆಚರಣೆ ಮಾಡ್ತಿರ್ಲಿಲ್ಲ ರೀ. ನಾವು ಮಾಡಲ್ಲ ಅಂತಾನು ಹೇಳಿದ್ರಿ ನಾನು ನಿಮ್ಗೆ.
ನಾನು ಬಾದಾರೆ ಆಗ್ಬರ್ತಿ.
ನೀನು ಬರ್ತಡೇ ಮಾಡಲ್ಲ, I D card ತೆಗೀನಿ.
ಆಗ್ಬರಲ್ಲ.
ಅಂದ್ರೆ ನಾವು ಬರ್ತಡೇ ಆಚರಣೆ ಒಟ್ಟ ಮಾಡಂಗಿಲ್ಲ ರೀ. ಯಾಕಂತಂದ್ರೆ ಸಮರ್ಥನ್ ಬರ್ತಡೇ ಸಮೇತ ನಾವು ಆಚರಣೆ ಮಾಡಿಲ್ರಿ. ಎಲ್ಲರೂ ಮಾಡ್ರಿ ಮಾಡ್ರಿ ಅಂತಂದ್ರೆ ಭೀ ಮಾಡಿರ್ಲಿಲ್ಲ ರೀ ನಾವು. ಅದು ಸುಮ್ಮನೆ ನಾನೇ ಮನೆ ಒಳಗೆ ಕೇಕ್ ಮಾಡಿ ಅವನಿಗೆ ತಿನ್ನಿಸ್ತಿದ್ದೆ ಅಷ್ಟೇ ರೀ. ಆದ್ರೆ ಬರ್ತಡೇ ಅಂತೇಳಿ ನಾವು ಒಟ್ಟ ಮಾಡಿಲ್ರಿ ಇಲ್ಲಿ ತನಕ ಆದ್ರೂ. ಮತ್ತು ಸಮೃದ್ಧಿದ್ನು ನಾವು ಮಾಡ ಮಾಡ್ತಿರ್ಲಿಲ್ಲ ರೀ ಬರ್ತಡೇ. ಆದ್ರೆ ಯಜಮಾನ್ರ
ಮಮ್ಮಿ, ನಾನು ಮಮ್ಮಿ, ನಾನು ಬಂಗಾರ.
ಯಜಮಾನ್ರ ಫ್ರೆಂಡ್ ಅವರು ಅಂದ್ರೆ ಜಮ್ಗಿದವ್ರು ಅಣ್ಣವ್ರು ಬಂದ ಅವರೇ ಮಾಡ್ಯಾರ ಎಲ್ಲ ಬರ್ತಡೇ ಸಮೃದ್ಧಿದ. ಅಂದ್ರೆ ಸಮೃದ್ಧಿಗೆ ಬಟ್ಟಿನೂ ಅವರೇ ತೊಗೊಂಬಂದಾರ್ರಿ, ಕೇಕು ಮತ್ತು ಯಜಮಾನ್ರಿಗೆ ನಮ್ಗೆ ಬಟ್ಟಿ, ಸಮೃದ್ಧಿಗೆ ಬಟ್ಟಿ, ಕೇಕ ಎಲ್ಲ ತೊಗೊಂಬಂದ ಬರ್ತಡೇ ಆಚರಣೆನ ಅವರೇ ಮಾಡ್ಯಾರ್ರಿ ಅಣ್ಣೋರೇ. ಅಂದ್ರೆ ಯಜಮಾನ್ರ ದೋಸ್ತರು ರೀ, ಜಮ್ಗಿಲಿಂದ ಬಂದ ಅಣ್ಣೋರೇ ಮಾಡ್ಯಾರ ಎಲ್ಲ ಬರ್ತಡೇನು. ನಾವೇನು ಮಾಡಿಲ್ರಿ ಬರ್ತಡೇಕ, ನಾವು ಮಾಡ್ಬಾರ್ದಂತ ಬಿಟ್ಟಿದ್ದೇವೆ ರೀ. ನಿನ್ನೆ ರಾತ್ರಿ ಎಂಟು ಗಂಟೆಗೆ ಬಂದ ಬರ್ತಡೇ ಎಲ್ಲ ಆಚರಣೆ ಮಾಡೋಗ್ಯಾರ್ರಿ ಅಣ್ಣೋರೇ ಬಂದು. ಫಸ್ಟ್ ಟೈಮ್ ರೀ ನಮ್ಮ ಮನೆಯೊಳಗೆ ಬರ್ತಡೇ ಆಚರಣೆ ಮಾಡಿರೋದಂತಂದ್ರೆ. ಯಾಕಂದ್ರೆ ನಾವು ಇಲ್ಲಿವರೆಗೂ ಬರ್ತಡೇ ಆಚರಣೆನೇ ಮಾಡಿರಲಿಲ್ಲ ರೀ, ಇದೇ ಫಸ್ಟ್ ಟೈಮ್ ರೀ. ನಾವು ಸಮೃದ್ಧಿ ಮಾಡಬಾರ್ದಂತಾನೆ ಅನ್ಕೊಂಡಿದ್ದೆವು, ಆದರೂ ಕೂಡ ಸಮೃದ್ಧಿ ಬರ್ತಡೇ ಆಚರಣೆ ಆಯ್ತು ರೀ. ಹೆಂಗೆ ಅನಿಸ್ತಂತೇಳಿ, ಸಮೃದ್ಧಿ ಬರ್ತಡೇ ಆಚರಣೆ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.